ವಿಕಲಚೇತನರಿಗೆ ಮೂರು ಚಕ್ರದ ವಾಹನ ವಿತರಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರು. ಪಟ್ಟಣ ಸಮೀಪದ ಬೀರಪ್ಪನ ಮಡ್ಡಿಯಲ್ಲಿರುವ ಶಾಸಕರ ಕಾರ್ಯಾಲಯದ ಆವರಣದಲ್ಲಿ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಳಗಾವಿ ಇದರ ಯೋಜನೆಯಡಿಯಲ್ಲಿ ಮಂಜೂರಾದ 20 ಜನ ಫಲಾನುಭವಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ವಿತರಿಸಿದರು. ನಂತರ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರು ಮಾತನಾಡಿ, ವಿಕಲಚೇತನರು ಅಸಮರ್ಥರು ಎಂಬ ತಪ್ಪು ಕಲ್ಪನೆ ತೆಗೆದು ಅವರಲ್ಲಿರುವ ವಿಶೇಷ ಸಾಧನೆ ಮೂಲಕ ವಿವಿಧ ಕ್ಷೇತ್ರಗಳಲ್ಲಿ ಜಗತ್ತು ಮೆಚ್ಚುವ ಸಾಧನೆ ಮಾಡಿದ್ದಾರೆ. ಆದ್ದರಿಂದ ಸಾಮಾನ್ಯ ಜನರಂತೆ ಸಮಾಜದಲ್ಲಿ ವಿಕಲಚೇತನರು ಜೀವನ ಸಾಗಿಸಬೇಕೆಂಬ ಸದುದ್ದೇಶದಿಂದ ರಾಜ್ಯ ಸರ್ಕಾರ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸುತ್ತಿದೆ. ಆದ್ದರಿಂದ ಸಾರಿಗೆ ನಿಯಮಗಳನ್ನು ಸರಿಯಾಗಿ ಪಾಲಿಸುವ ಮೂಲಕ ವಾಹನ ಚಲಾಯಿಸಬೇಕೆಂದು ವಿಕಲಚೇತನರಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಶ್ ಗದ್ದು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಭಾರತಿ ದೊಡ್ಡಮನಿ, ತಾಲೂಕು ಮಟ್ಟದ ಕಾರ್ಯಕರ್ತರಾದ ಸಂಜಯ್ ಕಾಂಬ್ಳೆ, ಕುಡಚಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಹಾರುಗೇರಿ ಪುರಸಭೆ ಸದಸ್ಯ ಮಾಡು ಹಾಡಕಾರ, ಮುತ್ತಪ್ಪ ಡಾಂಗೆ, ಶಂಕರಗೌಡ ಪಾಟೀಲ್, ಕಲ್ಮೇಶ್ ಕಾಂಬ್ಳೆ, ಬುರಾನ ಸಾಬ ಶೇಖ್, ಇನ್ನು ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪ್ರಕಾಶನ, ಪ್ರಕಾಶನ.